ಭಿಕ್ಷುಕರಿಂದ ಲಕ್ಷಕರಾಗಿರ್ತಕ್ಕಂಥ ಉದಾಹರಣೆಗಳು. ಹೌದು ಸ್ನೇಹಿತರೆ, ಈ ತಾಯಿಯನ್ನ ನಂಬಿ ಬಂದಂಥ ಎಷ್ಟೋ ಜನ ಭಕ್ತರು ಭಿಕ್ಷುಕರಿಂದ ಲಕ್ಷಕರಾಗಿರ್ತಕ್ಕಂಥ ನೂರಾರು ಸಾವಿರಾರು ಉದಾಹರಣೆಗಳು ನಮ್ಮ ಮುಂದೆ ಇದೆ. ಈ ತಾಯಿ ಎಷ್ಟು ವೈಭವದಿಂದ ವೈಭೋಗದಿಂದ ರಾರಾಜಿಸ್ತಾಳೋ, ಬಂದಂಥ ಸದ್ಭಕ್ತರನ್ನ, ನಂಬಿ ಬಂದಂಥ ಭಕ್ತರನ್ನ ಕೂಡ ಅದೇ ರೀತಿ ಕಾಯ್ತಾಳೆ ಅನ್ನೋದು ಇಲ್ಲಿಯ ವಾಡಿಕೆ. ಹೌದು ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಕೆಜಿ ದೇವಪಟ್ಟಣದ ಆರಾಧ್ಯ ದೇವತೆ ಆಗಿರ್ತಕ್ಕಂಥ Hangarahalli ತಾಯಿ vidyachowdeshwari ದೇವಸ್ಥಾನಕ್ಕೆ. ಕೆಜಿ ದೇವಪಟ್ಟಣ ಅಂತ ಹೇಳಿದ್ರೆ ದೇವರ ನಾಡೆ ಅಂತ ಹೇಳ್ಬೋದು. ಕೆಜಿ ದೇವಪಟ್ಟಣ ಅನ್ನೋದು ಈ ಜಾಗದಲ್ಲಿ ಬಿಟ್ಟರೆ ಬೇರೆ ಇನ್ನೆಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ಕರ್ನಾಟಕದ ದೇವರ ನಾಡು ಅಂತ ಹೇಳಲಾಗತ್ತೆ. ಅಂತ ದೇವರ ನಾಡ ಆರಾಧ್ಯ ದೇವತೆ ಆಗಿರ್ತಕ್ಕಂಥ Hangarahalli ತಾಯಿ ವಿದ್ಯಾಚೌಡೇಶ್ವರಿಯ ವರ್ಧಂತಿ ಮಹೋತ್ಸವ ಅಥವಾ ಚಿಕ್ಕ ಜಾತ್ರೆ ಅಂತ ಹೇಳ್ತೀವಿ ಇದನ್ನ. ವರ್ಧಂತಿ ಮಹೋತ್ಸವ ಅಂತ ಹೇಳಿದ್ರೆ ತಾಯಿ ಶ್ರೀಮಠಕ್ಕೆ ಬಂದಂತ ದಿನವನ್ನ ವರ್ಧಂತಿ ಮಹೋತ್ಸವ ಅಂತ ಹೇಳ್ತೀವಿ. ಅದನ್ನ ನಾವು ಇವತ್ತಿನ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅದನ್ನ ತಾಯಿಯ ಹುಟ್ಟಿದಬ್ಬ ಅಂತ ಹೇಳ್ಬೋದು. ಇಂಥ ಮಹಾತಾಯಿಯ ಹುಟ್ಟಿದಬ್ಬದ ದಿನ ಅಂದ್ರೆ ವರ್ಧಂತಿ ಮಹೋತ್ಸವ ದಿನ ಮಾಜಿ ಪ್ರಧಾನಿಗಳಾದಂಥ hddevegowdaರವರು ಶ್ರೀಮಠಕ್ಕೆ ಭೇಟಿ ಕೊಟ್ಟು ತಾಯಿಗೆ ಶ್ರೀಮುಡಿ ಕಿರೀಟವನ್ನ ತೊಡಿಸಿದ್ದು ಬಹಳ ವಿಶೇಷ. ವಜ್ರ ಖಚಿತವಾದ ಶ್ರೀಮುಡಿ ಕಿರೀಟದಲ್ಲಿ ತಾಯಿಯನ್ನ ನೋಡೋದಕ್ಕೆ ಎರಡು ಕಣ್ ಕೂಡ ಸಾಲದು. ಹೌದು ಸ್ನೇಹಿತರೆ, ವರ್ಧಂತಿ ಮಹೋತ್ಸವದಲ್ಲಿ ಶ್ರೀಮಠದಲ್ಲಿ ಏನೆಲ್ಲ ಆಚರಣೆಗಳಾಯ್ತು, ಹೋಮಗಳಾಯ್ತು, ಮಾಜಿ ಪ್ರಧಾನಿಗಳು ಎಷ್ಟೊತ್ತಿಗೆ ಬಂದ್ರು, ಏನೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಶ್ರೀಮಠದಲ್ಲಿ ತಾಯಿಯ ಸನ್ನಿಧಾನದಲ್ಲಿ ನಡೀತಕ್ಕಂಥ ವಿಶೇಷ ಪೂಜೆಗಳು, ಆಚರಣೆಗಳೇನು, ಪ್ರತಿಯೊಂದನ್ನು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆ ಜಾಯಿನ್ ಆಗಿ. ಸಾಕ್ಷಾತ್ ಪರಮೇಶ್ವರನ ನಂದಿಯ ಅವತಾರವಾಗಿರ್ತಕ್ಕಂಥ ನಮ್ಮ Hangarahalli ಬಸವಣ್ಣನವರ ಆ ರಾಜಗಾಂಭೀರ್ಯ, ರಾಜನಡೆ ಇದೆಯಲ್ಲ, ಅದು ನೋಡೋದಕ್ಕೆ ಎರಡು ಕಣ್ ಕೂಡ ಸಾಲದು. ಪ್ರತಿ ಉತ್ಸವದಲ್ಲೂ ಅವ್ರು ಬಂದು ನಿಂತ್ಕೊಳ್ಳುವಂಥ ರೀತಿ, ಜನಗಳಿಗೆ ಆಶೀರ್ವಾದ ಮಾಡುವಂಥ ರೀತಿ, ಜನಗಳನ್ನ ಕಾಯುವಂಥ ರೀತಿ ಬಹಳ ಅದ್ಭುತ. ಸ್ನೇಹಿತರೆ, ಮಾಜಿ ಪ್ರಧಾನಿಗಳಾದಂಥ hddevegowdaರವರು ಸುಮಾರು 12 ಗಂಟೆಗೆ ಆಗಮಿಸಿದ್ರು ಶ್ರೀಮಠಕ್ಕೆ. ಅಲ್ಲಿವರೆಗೂ ಭಕ್ತರಿಗೆ ಮಡ್ಲಕ್ಕಿ ಸೇವೆ ಆಗ್ತಾ ಇತ್ತು. ಅಂದ್ರೆ ಭಕ್ತರಿಗೆ ಏನ್ ಸಮಸ್ಯೆ ಅಂತ ಬಂದಿರ್ತಾರೆ ಶ್ರೀಮಠಕ್ಕೆ ಪ್ರಶ್ನೆಯನ್ನ ಕೇಳೋದಕ್ಕೆ, ಕಲಶಶಾಸ್ತ್ರದ ಪ್ರಶ್ನೆಯನ್ನ ಕೇಳೋದಕ್ಕೆ ಗುರುಗಳು ಅವರಿಗೆ ಸೂಚಿಸಿರ್ತಾರೆ. ಇಲ್ಲಿ ಶ್ರೀಮಠದಲ್ಲಿ ಬಹಳ ವಿಶೇಷ ಏನು ಅಂತ ಹೇಳಿದ್ರೆ, 5 ರೂಪಾಯಿ ಮತ್ತೆ 9 ರೂಪಾಯಿ ಕಾಣಿಕೆಯನ್ನ ತಾಯಿಗೆ ಸಲ್ಲಿಸಿ ನಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳೋದು ಇಲ್ಲಿ ಬಹಳ ವಿಶೇಷ. ಅದು ಬಿಟ್ರೆ ತಾಯಿಗೆ ಮಡ್ಲಕ್ಕಿ ಸೇವೆ ಅಂತ ಆಗತ್ತೆ. ಅಲ್ಲಿವರೆಗೂ ಮಡ್ಲಕ್ಕಿ ಸೇವೆ ನಡೀತಾ ಇತ್ತು. ಮಾಜಿ ಪ್ರಧಾನಿಗಳಾದಂಥ HDdevegowdaರವರು ಬಂದ ನಂತರ ಪೂಜೆಗಳು ಮತ್ತೆ ಹೋಮಗಳ ಪೂರ್ಣಾಹುತಿ ಕಾರ್ಯಕ್ರಮ ಶುರುವಾಯಿತು. ನನಗೆ ಬಹಳ ವಿಶೇಷ ಅನಿಸಿದ್ದು, ನಮ್ಮ ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮಾಜಿ ಪ್ರಧಾನಿಗಳಾದಂಥ HDdevegowdaರವ್ರಿಗೆ ಸುಮಾರು 95 ವರ್ಷ, 94 ವರ್ಷ.
ಇಂಥ ಇಳಿ ವಯಸ್ಸಿನಲ್ಲಿ ಕೂಡ ಅವ್ರಿಗಿರ್ತಕ್ಕಂಥ ಶ್ರದ್ಧೆ, ದೈವ ಭಕ್ತಿ ನೋಡಿದ್ದು ನನಗೆ ಅದು ಒಂಥರ ಯಾವತ್ತೂ ನಾನು ನೋಡಿರಲಿಲ್ಲ ಅವ್ರನ್ನ, ತಿಳ್ಕೊಂಡಿದ್ದೆ ನಾನು ತುಂಬ ದೈವಭಕ್ತಿ ಅವರಿಗೆ ಅಂತ. ಆದರೆ ಎದುರುಗಡೆ ನೋಡಿದಾಗ ನನಗೆ ಭಾಳ ಖುಷಿ ಅನ್ನಿಸ್ತು. ಅವರಿಗೆ ನಡೆಯೋಕ್ಕಾಗೋದಿಲ್ಲ ಸರಿಯಾಗಿ ಪಾಪ ಆ ವಯಸ್ಸಿನಲ್ಲಿ. ಅವರು ಬಂದು ತಾಯಿ ಮುಂದೆ ಕೂತು ತಾಯಿಯ ಪೂಜೆಯನ್ನು ನೋಡಿ ತಾಯಿಯ ರಾಜೋಪಚಾರವನ್ನು ನಡೆಸ್ಕೊಟ್ಟಿದ್ದಾಗಿರ್ಬೋದು, ಶ್ರೀಮುಡಿ ಕಿರೀಟವನ್ನು ಧಾರಣೆ ಮಾಡಿದಿರ್ಬೋದು. ಅವರು ಬಹಳ ವಿಶೇಷ ಅನ್ನಿಸ್ತು. ಅವ್ರಿಗೆ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಇಬ್ಬರು ಸಪೋರ್ಟ್ ತಗೊಂಡು ಬಂದು ಅವರಾಗವರೇನೆ ಎಲ್ಲ ಕೆಲಸವನ್ನ, ಹೋಮಕ್ಕೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಒಂದೇ ಪ್ರದಕ್ಷಿಣೆ ಸಾಕು ಅಂತ ಹೇಳಿದ್ರೆ ಇಲ್ಲ 3 ಪ್ರದಕ್ಷಿಣೆ ಹಾಕ್ತೀನಿ ಅಂತ ಹೇಳೋರು. ಸ್ನೇಹಿತರೆ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳ ಕೈಯಲ್ಲಿರ್ತಕ್ಕಂಥದ್ದೇ ರಾಜಮುಡಿ ಕಿರೀಟ. ತಾಯಿಯ ವರ್ಧಂತಿ ಮಹೋತ್ಸವದ ಅಂಗವಾಗಿ ತಾಯಿಗೆ ರಾಜಮುಡಿ ಕಿರೀಟವನ್ನ ಧಾರಣೆ ಮಾಡಲು ಗರ್ಭಗುಡಿಯಲ್ಲಿ ವಿಶೇಷ ಪೂಜೆ ಆದ ನಂತರ ರಾಜಮುಡಿ ಕಿರೀಟವನ್ನ ತೆಗೆದುಕೊಂಡು ಹೋಗಲಾಯಿತು. ಮಹಾಪೂಜೆಯನ್ನ ಮುಗಿಸಿ ಬಂದಂತ ಮಾಜಿ ಪ್ರಧಾನಮಂತ್ರಿಗಳು ನೇರವಾಗಿ ಬಂದಿದ್ದು ಹೋಮದ ಬಳಿ. ಹೋಮವನ್ನ ಮುಗಿಸಿದ ನಂತರವಷ್ಟೇ ತಾಯಿಗೆ ರಾಜಮುಡಿ ಕಿರೀಟವನ್ನ ಧಾರಣೆ ಮಾಡುವ ಕಾರ್ಯಕ್ರಮ ಇದ್ದುದರಿಂದ ಹೋಮವನ್ನ ಮುಗಿಸಿ ತದನಂತರ ರಾಜಮುಡಿ ಕಿರೀಟ ಧಾರಣೆ ಮಾಡಲಾಯಿತು.
ಶರಣ್ಯೇ ತ್ರ್ಯಂಬಕಾದೇವಿ ನಾರಾಯಣಿ ನಮೋಸ್ತುತೆ ಸ್ವಾಹ.
ಸ್ನೇಹಿತರೆ, ನಾನು ಮುಂಚೆನೆ ತಿಳಿಸಿದೆ, ಮಾಜಿ ಪ್ರಧಾನಮಂತ್ರಿಗಳಿಗೆ ಇಷ್ಟು ಇಳಿ ವಯಸ್ಸಿನಲ್ಲೂ ಕೂಡ ಇಷ್ಟೊಂದು ಶ್ರದ್ಧೆ, ಭಕ್ತಿ, ದೈವಭಕ್ತಿ ಅಂತ ಹೇಳಿ. ನೋಡಿ, ಅವರು ಹೋಮದ ಪ್ರದಕ್ಷಿಣೆ ನಾನು ಆಗ್ಲೇ ಹೇಳ್ದಾಗೆ 1 ರೌಂಡ್ ಸಾಕು ಅಂತ ಹೇಳಿದ್ರೆ, ಇಲ್ಲ ನಾನು 3 ರೌಂಡ್ ಪ್ರದಕ್ಷಿಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ 3 ರೌಂಡ್ ಪ್ರದಕ್ಷಿಣೆ ಮಾಡಿದಂಥ ಕ್ಷಣ ಇದು.
ಹೋಮವೆಲ್ಲ ಮುಗಿದ ನಂತರ ಮಾಜಿ ಪ್ರಧಾನಮಂತ್ರಿಗಳು ಬಂದದ್ದು ತಾಯಿಯ ದರ್ಬಾರ್ ಬಳಿ. ತಾಯಿ ವಿದ್ಯಾಚೌಡೇಶ್ವರಿಯ ವೈಭವಪೂರಿತ ದರ್ಬಾರ್ ನೋಡಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಬಹಳ ಶ್ರದ್ಧೆ ಭಕ್ತಿಯಿಂದ ತಾಯಿಗೆ ರಾಜಮುಡಿ ಕಿರೀಟವನ್ನ ಧಾರಣೆ ಮಾಡಿದ್ರು. ವಜ್ರ ಖಚಿತವಾದಂಥ ರಾಜಮುಡಿ ಕಿರೀಟದಲ್ಲಿ ಆ ನನ್ನ ತಾಯಿ vidyachowdeshwari ರಾರಾಜಿಸದನ್ನ ಎಲ್ಲರೂ ಕಣ್ತುಂಬಿಕೊಂಡು ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಹಾಗೆ ಮಾಜಿ ಪ್ರಧಾನಮಂತ್ರಿಗಳು ತಾಯಿಗೆ ರಾಜೋಪಚಾರ ಮಾಡಿದೆಯಲ್ಲ, ಅದು ಬಹಳ ವಿಶೇಷ ಅನ್ನಿಸ್ತು. ನಾವಿಲ್ಲಿ ವಿಡಿಯೋನಲ್ಲಿ ಕೇವಲ ಒಂದು 2 ನಿಮಿಷದಲ್ಲಿ ರಾಜೋಪಚಾರನೆಲ್ಲ ತೋರಿಸ್ಬಿಡ್ತೀವಿ. ಆದರೆ ಅವರು ರಾಜೋಪಚಾರ ಮಾಡಿದ್ದು ಆಲ್ಮೋಸ್ಟ್ ಒಂದು 15-20 ನಿಮಿಷ ರಾಜೋಪಚಾರ ಮಾಡಿದ್ರು. ಅದೇ ರೀತಿ ನಿಂತ್ಕೊಂಡು, ಅವ್ರಿಗೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಸ್ಟ್ರೈಟಾಗೆ ಆ ಕಡೆ ಈ ಕಡೆ ಸಪೋರ್ಟ್ ತಗೊಂಡು ಆರತಿ ಆಗಿರ್ಬೋದು ಪ್ರತಿಯೊಂದನ್ನು ಬಹಳ ಶ್ರದ್ಧೆಯಿಂದ ಮಾಡಿದ್ರು. ಅದಂತೂ ನನಗಂತೂ ಬಹಳ ಖುಷಿ ಅನ್ನಿಸ್ತು.
ಸೇಹನಾಗಂ ಮಹಿಮಾನಸ್ಸ ಸಂತ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯೋ ವೇದಾದೋಸ್ವರ.
ಮಾಜಿ ಪ್ರಧಾನಮಂತ್ರಿಗಳು ತಾಯಿಗೆ ರಾಜಮುಡಿ ಕಿರೀಟವನ್ನ ಧಾರಣೆ ಮಾಡಿದ ನಂತರ ಶುರುವಾದದ್ದೇ ಪ್ರಾಕಾರೋತ್ಸವ. ಸ್ನೇಹಿತರೆ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆನಲ್ಲೂ ಈ ಪ್ರಾಕಾರೋತ್ಸವ ಇರತ್ತೆ. ಹಾಗೆ ವರ್ಧಂತಿ ದಿವಸನೂ ಕೂಡ ಈ ಪ್ರಾಕಾರೋತ್ಸವ ಬಹಳ ಅದ್ದೂರಿಯಾಗಿ ಜರುಗ್ತು. ಈ ಪ್ರಾಕಾರೋತ್ಸವದಲ್ಲಿ ಕಲಿಯುಗದ ಕಾಮಧೇನು ಆಗಿರ್ತಕ್ಕಂಥ ನಮ್ಮ Hangarahalli ಬಸವಣ್ಣನ ಸಾರಥ್ಯ, ಹಾಗೆ ಚಿಕ್ಕಚೌಡಮ್ಮನ ನೃತ್ಯ, ವೀರಗಾಸೆ, ಜೊತೆಗೆ ತಾಯಿ ವಿದ್ಯಾಚೌಡೇಶ್ವರಿಯ ಅದ್ದೂರಿ ಉತ್ಸವ. ಈ ಬಾರಿ ತಾಯಿಯ ವರ್ಧಂತಿ ಮಹೋತ್ಸವದಲ್ಲಿ ಬೆಂಚ್ಕಲ್ಲಪ್ಪ ಹಾಗೂ ಕದ್ಲಿ ವೆಂಕಟೇಶ್ವರ ಸ್ವಾಮಿ ಭಾಗವಹಿಸಿದ್ದು ಬಹಳ ವಿಶೇಷವಾಗಿತ್ತು. ಎರಡು ವೆಂಕಟೇಶ್ವರ ಸ್ವಾಮಿಗಳ ಮಧ್ಯದಲ್ಲಿರ್ತಕ್ಕಂಥ ಸ್ವಾಮಿ ಶನಿ ಮಹಾತ್ಮನ ಉತ್ಸವ ಬಹಳ ವಿಜೃಂಭಣೆಯಿಂದ ಸಾಕ್ತು. ನೋಡಿ, ಈ ಪ್ರಾಕಾರೋತ್ಸವದ ವಿಶೇಷ ನಾನು ಆಗ್ಲೇ ಹೇಳ್ದೆ, ನಮ್ಮ ಶ್ರೀಮಠದಲ್ಲಿ 5 ರೂಪಾಯಿ ಮತ್ತೆ 9 ರೂಪಾಯಿ ಕಾಣಿಕೆ ಬಹಳ ವಿಶೇಷ. ಎಂಥ ಕಷ್ಟಗಳನ್ನಿದ್ರೂ 5 ರೂಪಾಯಿ ಮತ್ತೆ 9 ರೂಪಾಯಿ ಕಾಣಿಕೆನಲ್ಲಿ ಅವ್ರಿಗಿರ್ತಕ್ಕಂಥ ಎಲ್ಲಾ ಕಷ್ಟಗಳನ್ನ ಕಳ್ಕೊಳ್ತಾರೆ. ಅವರು ಈ ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿ ತಾಯಿ ಹತ್ರ ಸಂಕಲ್ಪ ಮಾಡಿ ತಮ್ಮ ಕಷ್ಟಗಳನ್ನು ನಿವೇದನೆ ಮಾಡಿ ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿದ ನಂತರ ತಮ್ಮ ಕಾಣಿಕೆಗಳನ್ನ ತಾಯಿಗೆ ಅರ್ಪಣೆ ಮಾಡಿ ಹೋಗ್ತಾರೆ. ಈ ಮಧ್ಯದಲ್ಲಿ ನಮ್ಮ ಶನಿ ಮಹಾತ್ಮರ ಈ ಆರ್ಭಟ ಇದೆಯಲ್ಲ, ಅದು ಬಹಳ ನೋಡೋಕ್ಕೆ ಖುಷಿ ಅನ್ಸತ್ತೆ. ನೀವು 10ಲ್ಲ 20ಲ್ಲ 50 ಜನ ಹಿಡಿದ್ರು ಅವ್ರು ಏನಾದರೂ ಓಡಾಡಕ್ಕೆ ಶುರು ಮಾಡಿದ್ರೆ ಅವ್ರು ಯಾವ ಕಡೆ ಹೋಗ್ತಾರೋ ಅದನ್ನ ಆ ಕಡೆ ಹೋಗಲೇಬೇಕು ನಾವು. ನನ್ನ ತುಂಬ ಜನ ಕೇಳೋರು ಬಂದು, ಸರ್ ಏನು ಸರ್ ಇದು, ಯಾಕೆ ಹಿಂಗೆ ಓಡಾಡ್ತಾ ಇದೆ ಅಂತ ಹೇಳಿ. ಹೋಗ್ರಪ್ಪ ನೀವು ಹಿಡ್ಕೊಂಡು ಅದು ಎಕ್ಸ್ಪೀರಿಯನ್ಸ್ ಮಾಡಿ, ನೀವು ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ನಿಮ್ಗೆ ಅರ್ಥ ಆಗತ್ತೆ ಅದು ಹೆಂಗೆ ಕರ್ಕೊಂಡು ಹೋಗ್ತಾ ಇದೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ, ಯಾವ ರೀತಿ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ. ಬಹಳ ವಿಶೇಷವಾಗಿತ್ತು ಪ್ರಾಕಾರೋತ್ಸವ. ಬಂದಿದ್ದಂಥ ಸಾವಿರಾರು ಭಕ್ತರು ಈ ಉತ್ಸವದಲ್ಲಿ ಪಾಲ್ಗೊಂಡು ತಮ್ಮ 5 ರೂಪಾಯಿ ಮತ್ತು 9 ರೂಪಾಯಿ ಕಾಣಿಕೆನ ಕೈಯಲ್ಲಿ ಹಿಡಿತಾ ತಾಯಿಗೆ ಸಂಕಲ್ಪ ಮಾಡ್ತಾ ಉತ್ಸವದ ನಂತರ ತಾಯಿಗೆ ಅರ್ಪಣೆ ಮಾಡಿದ್ದು ಬಹಳ ವಿಶೇಷವಾಗಿತ್ತು. ಸ್ನೇಹಿತರೆ, ಪ್ರತಿ ವರ್ಷ ಜನವರಿ 17ನೇ ತಾರೀಕು ತಾಯಿಯ ವರ್ಧಂತಿ ಉತ್ಸವ ಇದೇ ರೀತಿ ಬಹಳ ವಿಜೃಂಭಣೆ ಇರುತ್ತೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಬಹಳ ವಿಜೃಂಭಣೆಯ ಪ್ರಾಕಾರೋತ್ಸವಗಳು ಕೂಡ ಇರುತ್ತೆ. ಸ್ನೇಹಿತರೆ, ಬನ್ನಿ, ಭಾಗವಹಿಸಿ ಉತ್ಸವಗಳಲ್ಲಿ, ತಾಯಿಯ ದರ್ಶನಕ್ಕೆ ಬನ್ನಿ, ತಾಯಿಯ ಕೃಪೆಗೆ ಪಾತ್ರರಾಗಿ. ನಾನಾಗಲೇ ಮೊದಲು ಹೇಳಿದಾಗೆ ಭಿಕ್ಷುಕರಿಂದ ಲಕ್ಷಕರಾಗಿರ್ತಕ್ಕಂಥ ಎಷ್ಟೋ ಜನಗಳನ್ನ ನಾವು ಈ ದೇವಸ್ಥಾನದಲ್ಲಿ ಕಾಣ್ಬೋದು. ಹಾಗೆ ಇಷ್ಟು ಹೇಳ್ತಾ ಸ್ನೇಹಿತರೆ, ತಾಯಿಯ ದರ್ಶನದ ಭಾಗ್ಯ ತಮ್ಮೆಲ್ಲರಿಗೂ ದೊರಕಲಿ, ತಾಯಿಯ ಕೃಪೆ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ Hangarahalli ತಾಯಿ vidyachowdeshwari.